ಸಾವು ಅಂದರೆ ಭಯ, ನೋವು, ಆಘಾತ. ಇನ್ನು ಕೆಲವರಿಗೆ ಅದು ಸಂಭ್ರಮನೂ ಆಗಿರಬಹುದು. ಅಷ್ಟು ಧೈರ್ಯ ನನ್ನಲ್ಲಿನ್ನೂ ಬಂದಿಲ್ಲ. ಆದರೆ ತುಂಬ ಸ್ಪಷ್ಟವಾಗಿ ನನಗೆ ಏನು ಕಾಣಿಸ್ತಿದೆ ಅಂದರೆ, ಸಾವು ಅಂದರೆ ಸೈಲೆನ್ಸ್, ಮೌನ. ತಾಯಿಯ ಗರ್ಭದಿಂದ ಆಚೆ ಬಂದ ನಾವು ಮತ್ತೆ ಪ್ರಕೃತಿಯ ಮಡಿಲಿಗೆ ಈ ದೇಹನ ಸಮರ್ಪಿಸೋ ಅಷ್ಟರಲ್ಲಿ ಬದುಕಬೇಕು, ಚೆನ್ನಾಗಿ ಬದುಕಬೇಕು ಅನ್ನೋ ಸಾಹಸದಲ್ಲಿ ಸುಳ್ಳು ಹೇಳ್ತಾ, ಬಹುಶಃ ಮುಕ್ತವಾಗಿ ಸತ್ಯನ ಮಾತಾಡೋಕೆ ಆಗದೆ ಮೋಸ ಮಾಡ್ತಾ, ಬಹುಶಃ ಮೋಸ ಆಗಿ ಆಗಿ ಸಾಕಾಗಿದ್ದಕ್ಕೆ ಕುಡ್ದ ಅಂದರೆ ಮಗ ಕುಡ್ದು ಮೋರಿಲಿ ಬಿದ್ದ ಅಂತ ಕತೆ ಕಟ್ತಾ. ಕತೆ ಕಟ್ಟೋದು ಅಂದರೆ ನಮಗಿಷ್ಟ ಅಲ್ವೇ? ಬದುಕಲ್ಲಿ ನಾವು ನಿಂತ್ವಿ, ಗೆದ್ವಿ, ಸಾಧಿಸ್ತ್ವಿ ಅಥವಾ ಇನ್ನೂ ಹೋರಾಡ್ತಾ ಇದ್ದೀವಿ ಅನ್ನೋ ಅಷ್ಟರಲ್ಲೇ ಸಾವು ಆಗಾಗ ಬಂದು ನಿಶ್ಶಬ್ದನ ತಂದುಬಿಡುತ್ತೆ. ಹೋ, thank God there is death. ಸಾವು ಇಲ್ಲದ ಈ ಎಂಡ್ಲೆಸ್ ಗೇಮ್, ಕೊನೆ ಇಲ್ಲದ ಆಟನ ಯೋಚನೆ ಮಾಡೋಕ್ಕೂ ಸುಸ್ತಾಗುತ್ತೆ. ಕಳೆದ ವರ್ಷ ಡೈರೆಕ್ಟರ್ Guruprasad ಅವರ ಸಾವು ನನ್ನ ಎಷ್ಟು ಡಿಸ್ಟರ್ಬ್ ಮಾಡ್ತೋ, ಮತ್ತೆ ಬದುಕನ್ನು ಸ್ಪಷ್ಟವಾಗಿ ನೋಡೋಕ್ಕೆ ಎಲ್ಲನೂ ತಿಳಿಯಾಗಿ ಮಾಡ್ತು. ಕೆಲವೊಂದು ವಿಷಯಗಳಲ್ಲಿ ನನಗೂ ಅವರಿಗೂ ತುಂಬಾ ಸಿಮಿಲ್ಯಾರಿಟೀಸ್ ಇತ್ತು ಅಂತ ನಾನು ನಂಬಿದ್ದೀನಿ. ಅಂದರೆ ಅವರಾಗೆ ಸಕ್ಸಸ್ ಪಡೆಯೋದು ಅಥವಾ ಆ ಫಿಲ್ಮಿ ಜರ್ನಿ ನನಗಿನ್ನೂ ಕನಸಿನ ಮಾತು ಅಥವಾ ತುಂಬ ದೂರದ ಮಾತು. ಆದರೆ ಅವರು ತಮ್ಮ ಕೊನೆಯ ಕ್ಷಣಗಳಲ್ಲಿ ಅನುಭವಿಸಿದ ಆ ಫೇಲ್ಯೂರ್ ಅದನ್ನು ತುಂಬ ಹತ್ತಿರದಲ್ಲೇ ನೋಡಿದಾಗೆ ಆಯಿತು. ನಾನು ಜೀವನದಲ್ಲಿ ಏನು ಪಡ್ಕೊಳ್ಬೇಕು ಅಂತ ಇದ್ದೀನೋ ಅದನ್ನು ಅವರು ಆಲ್ರೆಡಿ ಅನುಭವಿಸಿ ಆ ಸ್ಟೇಜನ್ನು ಆಲ್ರೆಡಿ ದಾಟಿದ್ರು. ಆರೋಪಗಳು ಎಷ್ಟೇ ಇದ್ದರೂ ಅವರ ಮಾತುಗಳು, ಸಂದರ್ಶನಗಳು ಕೇಳ್ತಾ ಇದ್ದರೆ, ಎಷ್ಟು ಪುಸ್ತಕಗಳನ್ನು ಓದಿದರೆ, ಎಷ್ಟು ವಿಚಾರವನ್ನು ತಿಳ್ಕೊಂಡ್ರೆ ಈ ರೀತಿ ವ್ಯಕ್ತಿ ಆಗೋಕ್ಕೆ ಸಾಧ್ಯ ಅಂತ ಆಗಾಗ ನನ್ನಲ್ಲಿ ಪ್ರಶ್ನೆ ಮೂಡಿದ್ದು ನಿಜ. ಎಲ್ರಿಗೂ ಅವರದ್ದೇ ಆದ ಮಾರಲ್ ಕಂಪಾಸ್, ನೈತಿಕ ದಿಕ್ಸೂಚಿ ಅನ್ನೋದು ಇದ್ದೇ ಇರುತ್ತೆ. ಆದರೂ ಈ ಸಾವು ಅನ್ನೋ ನಿಶ್ಶಬ್ದದಲ್ಲಿ ಯಾರ್ದು ದೊಂಬರಾಟ ನಡೆಯೋದಿಲ್ಲ. ಓ, ಈ ಮೌನದ ಬಗ್ಗೆ ಮಾತಲ್ಲಿ ಹೇಗೆ ಹೇಳಲಿ, ಇದನ್ನು ಅನುಭವಿಸಬೇಕು ಅಷ್ಟೆ. ಬಾಯಿ ಮುಚ್ಕೊಂಡು ಅರಮನೆಯಲ್ಲೇ ಇದ್ದರೂ ಅಥವಾ ಬದುಕು ಬೀದಿಗೆ ಬಂದು ಫುಟ್ಪಾತಲ್ಲೇ ಇದ್ದರೂ ಸಾವು ಅನ್ನೋ ಈ ಫ್ರೀ ಪಾಸ್ ನಮ್ಮೆಲ್ರಿಗೂ ಇದೆ. Life may be unfair but not nature. ಸಾವು ಅನ್ನೋ ಈ ಮೌನಕ್ಕೆ ಶರಣಾಗೋಕೆ ಮುಂಚೆ ಮತ್ತೆ ಬದುಕಬೇಕು ಅನ್ನಿಸ್ತಿದೆ. ನಗು, ಅಳು, ಕೋಪ, ಪ್ರೀತಿ, ಸ್ವಾರ್ಥ, ಪರಮಾರ್ಥ ಎಲ್ಲಾನು ಬೆರೆಸ್ತಾ ಬಹುಶಃ ಇನ್ನಷ್ಟು ಮೌನದಿಂದ. Naansensetalks.